ನೋಡ್ತಿರ್ಬೋದು, ಇವತ್ತು ಸೆಪ್ಟೆಂಬರ್ 10ನೇ ತಾರೀಕು ಸಂಜೆ ವಾಕ್ ನಲ್ಲಿ, ಸಂಜೆ ತಾಲೀಮ್ನಲ್ಲಿ ಮಹೇಂದ್ರನಿಗೆ ಮರಳಿನ ಮೂಟೆ ಟ್ರೈನಿಂಗ್ ಅನ್ನ ಸಹ ಕೊಟ್ಟಿದ್ದಾರೆ. ಸೊ ಮೊನ್ನೆ ಭೀಮನಿಗೆ ಕೊಟ್ಟಿರುವುದನ್ನ ಟ್ರೈನಿಂಗ್ ಅನ್ನ ನೋಡಿದ್ವಿ. ಸೊ ಇವತ್ತು ಮಹೇಂದ್ರನಿಗೆ ಟ್ರೈನಿಂಗ್ ಅನ್ನ ಕೊಟ್ಟಿದ್ದಾರೆ. ಫಾರ್ the first time 2024ರ ಒಂದು ಎರಡನೇ ಬ್ಯಾಚ್ ನಲ್ಲಿ ಬಂದಂತಹ ಮಹೇಂದ್ರನಿಗೆ ಇದೀಗ ಟ್ರೈನಿಂಗ್ ಅನ್ನ ಕೊಡ್ತಿರುವುದು. ಮರಳು ಮೂಟೆ ಟ್ರೈನಿಂಗ್ ತಾಲೀಮನ್ನ ಸಹ ಕೊಟ್ಟಿದ್ದಾರೆ. ಇವತ್ತು ಸಂಜೆ ವಾಕ್ ನಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾನೆ ನಮ್ಮ ಮಹೇಂದ್ರ. ಫ್ಯೂಚರ್ ಕ್ಯಾಪ್ಟನ್ ಅಂತ ಮಹೇಂದ್ರನನ್ನು ಕೂಡ ಕರೀತಾರೆ ಅಭಿಮನ್ಯು ಬಳಿಕ. ಸೊ ನೀವೇನಂತೀರಾ? ತಪ್ಪದೆ ಕಮೆಂಟ್ ಮಾಡಿ. ಇಂದು ಸಂಜೆ ಮಹೇಂದ್ರನನ್ನ ನೋಡಿ ಪ್ರತಿಯೊಬ್ಬರು ಸಹ ಖುಷಿ ಪಟ್ರು. ಆತನ ಒಂದು ವಾಕಿಂಗ್ ಸ್ಟೈಲ್ ನಿಜಕ್ಕೂ ಕೂಡ ಸೂಪರ್ ಇದೆ. ತುಂಬಾ ಚೆನ್ನಾಗಿ ಪ್ರೋಗ್ರೆಸ್ ಆಗಿರ್ಬೋದು, ಎಲ್ಲವೂ ಕೂಡ ಇದೆ. ತಾಲೀಮಿನಲ್ಲಿ ತುಂಬಾ ಚೆನ್ನಾಗಿ ಮಹೇಂದ್ರ ಕೂಡ ಭಾಗಿಯಾಗ್ತಿದ್ದಾನೆ. 550 ಕೆಜಿ ತೂಕವನ್ನ ಇವತ್ತು ಹೊತ್ತು ಸಾಗಿದ್ದಾನೆ. ಟ್ರೈನಿಂಗ್ ಕೂಡ ಚೆನ್ನಾಗಿದೆ. ಇನ್ನ ಬೇರೆ ಬೇರೆ ಆನೆಗಳಿಗೂ ಕೂಡ ಈ ರೀತಿಯ ಒಂದು ಮರಳು ಮೂಟೆ ಟ್ರೈನಿಂಗ್ ಅನ್ನ ಸಹ ಕೊಟ್ಟೆ ಕೊಡ್ತಾರೆ. ಜೊತೆಗೆ ಇದಾದ ಬಳಿಕ ನೆಕ್ಸ್ಟ್ ಸ್ಟೆಪ್ ಮರದ ಅಂಬಾರಿ ಟ್ರೈನಿಂಗ್ ಅನ್ನ ಸಹ ಕೊಡ್ತಾರೆ. ಸೊ ಅದಕ್ಕೂ ಕೂಡ ಸ್ವಲ್ಪ ಅಂದ್ರೆ ಇದಾದ ಬಳಿಕ ಅದನ್ನ ಮಾಡ್ತಾರೆ. ಸೊ ಎಲ್ಲಾ ಆನೆಗಳು ಕೂಡ, 14 ಆನೆಗಳು ಕೂಡ ಪ್ರತಿದಿನ ಬೆಳಗ್ಗೆ ಮತ್ತೆ ಸಂಜೆ ತಾಲೀಮ್ನಲ್ಲಿ ಭಾಗಿಯಾಗ್ತವೆ. ಚೆನ್ನಾಗಿರುವಂತ ಒಂದು ರೆಸ್ಪಾನ್ಸ್ ಅಂತ ಹೇಳ್ಬೋದು. ಟ್ರೈನಿಂಗ್ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅರಮನೆ ಒಳಗಡೆನೂ ಕೂಡ ಟ್ರೈನಿಂಗ್ ಮಾಡ್ತಾರೆ, ಮತ್ತೆ ಹೊರಗಡೆನೂ ಕೂಡ ಟ್ರೈನಿಂಗ್ ಮಾಡ್ತಾರೆ. ಬನ್ನಿ ಮಂಟಪದ ತನಕ ವಾಕ್ಯ ಕರ್ಕೊಂಡು ಹೋಗ್ತಾರೆ ಪ್ರತಿಯೊಂದು ಆನೆಗಳನ್ನು ಕೂಡ ಅಷ್ಟೇನೆ. ಸೊ ಕೆಲವೊಂದು ಆನೆಗಳನ್ನ ಫಸ್ಟ್ ಗೆ ಮುಂದೆ ಬಿಡ್ತಾರೆ, ನಂತರದಲ್ಲಿ ಅಭಿಮನ್ಯು ಹಿಂದೆ ಸಾಕ್ತಾನೆ. ಸೊ ಈ ರೀತಿ ಚೇಂಜ್ ಮಾಡ್ತಾ ಇರ್ತಾರೆ. ಇವತ್ತು ಒಂದಿನ ಮುಂದೆ ಆನೆ ಭೀಮಾ ಇದೆ, ಇನ್ನೊಂದು ದಿನ ಧನಂಜಯ ಇರ್ತಾನೆ, ಇನ್ನೊಂದು ದಿನ ಗೋಪಿ ಇರ್ತಾನೆ. ಸೊ ಈ ರೀತಿ ಕಂಪ್ಲೀಟ್ ಆಗಿ ಪ್ರತಿಯೊಂದು ಆನೆಗಳನ್ನು ಕೂಡ ಟ್ರೈನ್ ಮಾಡ್ತಾರೆ.